ಇದು ಒಂದು ನಾನು ಹೇಳ್ತೀನಿ, ಅಲ್ಲಿ ಜೈಲಿನಲ್ಲಿ ನಿಮಗೆ ಒಂದು ಕುರ್ಚಿ ಸಿಕ್ಕಿದ್ರೆ ಅದೊಂದು ಸಿಂಹಾಸನ ಸಿಕ್ತಂಗೆ. ಯಾಕೆಂದ್ರೆ ನಮಗೆ ಅಲ್ಲಿ ನೆಲದ ಮೇಲೆ ಕೂತು ಕೂತು ಆ ಗಟ್ಟಿ ನೆಲ ಅಲ್ಲಿ ಭಾಳ, ಅಲ್ಲೇ ಮಲ್ಕೊಂಡು ಅಲ್ಲೇ ಕೂತ್ಕೊಂಡು ಭಾಳ ಗಟ್ಟಿ, ಭಾಳ ಕಷ್ಟ ಆಗುತ್ತೆ. ಯಾರು ಮಾಡಿದ್ದಾರೆ ಇದನ್ನ ನಾವು ಹಂಗೆ ನೋಡೋಕ್ಕಾಗಲ್ಲ. ಸಿಸ್ಟಮೇ ಹಾಳಾಗ್ಬಿಟ್ಟಿದೆ, ವ್ಯವಸ್ಥೆನೇ
ಒಬ್ಬರಿಗೆ ಮೊಬೈಲು, ಫೋನು, TV ಎಲ್ಲ ಕೊಡ್ತಾರೆ, ಇನ್ನೂ ಒಬ್ಬರಿಗೆ ದಿಂಬು, ಇದು ಸಾಧ್ಯ ಇಲ್ಲ ಅಂತಾರೆ. ಅಂದ್ರೆ ಒಬ್ರಿಗೊಂದೇ ನ್ಯಾಯ, ದರ್ಶನ್ಗೊಂದ್ ನ್ಯಾಯ, ಮತ್ತೆ ಉಳಿದವ್ರಿಗೆ ರೇಪಿಸ್ಟ್ಗಳಿಗೆ ಒಂದೇ ನ್ಯಾಯ ಅಂತ.
ಈ ಕೆಲವರಿಗೆ ಸೆಲೆಬ್ರಿಟಿ ಇನ್ಮೇಟ್ಸ್ ಇರ್ತಾರೆ, ಅವ್ರಿಗೆ ರಾಯಲ್ ಟ್ರೀಟ್ಮೆಂಟ್ ಇರುತ್ತೆ. ಅವ್ರಿಗೆ ಎಲ್ಲ ರೀತಿ ಅಲ್ಲಿ ಲಿಕ್ಕರು ಬಳಸ್ತಾ ಇದ್ದಾರೆ, ಸೆಲ್ ಫೋನ್ಸು ಎಲ್ಲ ರೀತಿ ಅದಕ್ಕೆ ಮೋಜು ಮಸ್ತಿ. ಅವ್ರಿಗೆ ಇದ್ರಲ್ಲಿ ಕೂತಿದ್ರು, ಒಂದು ಚೇರ್ನಲ್ಲಿ ಕೂತು ಅದರಲ್ಲಿ ಒಂದು ಇದೆಲ್ಲ ಇತ್ತು, ಒಂದು ನ್ಯಾಪ್ಕಿನ್ ಎಲ್ಲ ಇತ್ತು, ಟೀ ಕುಡಿದು ಒಂದು ಸಿಗರೆಟ್ ಇದ್ದು, ಒಂದು ಟೇಬಲ್ ಎಲ್ಲ ಇತ್ತು. ಜೈಲಲ್ಲಿ ಇದೆಲ್ಲ ಇತ್ತು.
ಅಗ್ರಹಾರದ ಬಗ್ಗೆ ಅಂದ್ರೆ ಅದನ್ನ ರಿಸಾರ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾತು ಬರ್ತಾ ಇದೆ. ನೀವು ವಿಡಿಯೋಸ್ ಗಳನ್ನ ನೋಡಿದ್ರೆ?
ನೋಡಿದೆ. ಹೌದು, ನನಗೆ ನಾನು ಕೂಡ ಜೈಲಿಗೆ 2 ಸರಿ ಹೋಗಿ ಬಂದಿದ್ದೇನೆ. ನಾನು ಹೊರಗಿದ್ದೆ ಜೈಲಿಂದ, ಅಂದ್ರೆ ಹೊರಗಿದ್ದೆ ಅಂದ್ರೆ ಮೈನ್ ಜೈಲ್ ಎಂಟ್ರಿ ಮಾಡಕ್ ಮುಂಚೆ 14 ದಿನ ನೀವು ಇರಬೇಕು ಕೋವಿಡ್ ಟೈಮ್ನಲ್ಲಿ. ಸೊ ಆ ರೀತಿ ಜೈಲ್ನಲ್ಲಿ ನಾವು ಮೇನ್ ಜೈಲ್ ಒಳಗೆ ಹೋಗಿದ್ದೆ ನಾನು 7 ದಿನ 3 ದಿನ ಕ್ವಾರಂಟೈನ್ ತರ. ಈ ಬ್ಯಾರೆಕ್ಸ್ ಅನ್ನೋದು ಬಹಳ ಕಷ್ಟ ಆಗತ್ತೆ, ಸೆಲ್ಗಳು ಬಹಳ ಕಷ್ಟ, ಸೆಲ್ಗಳು ಕಷ್ಟ ಆಗತ್ತೆ, ಬ್ಯಾರೆಕ್ಸ್ ಅಲ್ಲಿ ಬಹಳ ಜನ ತುಂಬಿರುತ್ತೆ. ಏನಾಗತ್ತೆ ಅಂದ್ರೆ ನಮಗೆ ಸಮಾಜದ ತರ ಕೆಲವರಿಗೆ ಬಹಳ ಸೆಲೆಬ್ರಿಟಿ ಆಗಿ ಇನ್ಫ್ಲೂಯೆನ್ಸ್ ಇಂದ ಬೇರೆ ಬೇರೆ ತರ 5 ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ. ಬಹುತೇಕರಿಗೆ ಬಹಳ ಕಷ್ಟ. ಅದು ಬಹುತೇಕರು ಬಹಳ ಕಷ್ಟ ಆಗೋರು ಡಿಸ್ಪ್ರಪೋರ್ಷನೇಟ್ ಆಗಿ SC ST ಧಾರ್ಮಿಕ ಅಲ್ಪಸಂಖ್ಯಾತರು ಇರ್ತಾರೆ ಜೈಲುಗಳಲ್ಲಿ, ಡಿಸ್ಪ್ರಪೋರ್ಷನೇಟ್ ಆಗಿ. ಅದು ನಿಜವಾಗ್ಲೂ ಆ SC ST ಮತ್ತೆ ಧಾರ್ಮಿಕ ಅಲ್ಪಸಂಖ್ಯಾತರು ಮಾತ್ರ ತಪ್ಪು ಮಾಡ್ತಾ ಇದ್ದಾರೆ ಅಂತ ನಾನು ನೋಡೋದು. ನಾನು ಹೇಗೆ ನೋಡ್ತೀನಿ ಅಂದ್ರೆ, ಹೆಚ್ಚು ಬಡತನ ಇದ್ದಾಗ, ಹೆಚ್ಚು ಒಂದು ರೀತಿ ಶಿಕ್ಷಣದ ವಂಚನೆ ಕೊರತೆ ಇದ್ದಾಗ, ಹೆಚ್ಚು ಒಳ್ಳೆ ಲಾಯರ್ಗಳು ಸಿಗದೆ ಇದ್ದಾಗ, ನಮ್ಗೆ ಈ ಒಂದ್ ಏನಾಗ್ಬಿಡುತ್ತೆ ಅಂದ್ರೆ ತಪ್ಪಲ್ಲಿ ಸಿಗಾಕೊಂಡಾಗ ಅದನ್ನ ಹೊರಗೆ ಬರಕ್ಕಾಗಲ್ಲ. ಪೊಲೀಸ್ ವ್ಯವಸ್ಥೆಯನ್ನು ಮತ್ತೆ ಮತ್ತೆ ಅವ್ರನ್ನೇ ಜೈಲ್ಗೆ ಹಾಕ್ತಾ ಇರ್ತಾರೆ. ಸೊ ಇಲ್ಲಿ ಕೆಲವರಿಗೆ ಸೆಲೆಬ್ರಿಟಿ ಇನ್ಮೇಟ್ಸ್ ಇರ್ತಾರೆ, ಅವ್ರಿಗೆ ರಾಯಲ್ ಟ್ರೀಟ್ಮೆಂಟ್ ಇರುತ್ತೆ. ಅವ್ರಿಗೆ ಎಲ್ಲ ರೀತಿ ಅಲ್ಲಿ ಲಿಕ್ಕರು ಬಳಸ್ತಾ ಇದ್ದಾರೆ, ಸೆಲ್ ಫೋನ್ಸ್ ಎಲ್ಲ ರೀತಿ ಅದಕ್ಕೆ ಮೋಜು ಮಸ್ತಿ. ಅವ್ರಿಗೆ ಬೇರೆ ಎಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಕಷ್ಟ. ಸೊ this ನಾವೇನ್ ಮಾಡ್ಬೇಕು ಅಂದ್ರೆ, ನಾವೊಂದು ಕ್ರಿಮಿನಲ್ ಜಸ್ಟಿಸ್ ರಿಫಾರ್ಮ್ ಬೇಕು, ಜೈಲು ಸುಧಾರಣೆ ಬೇಕು. ಜೈಲು ಸುಧಾರಣೆ ಅಂದ್ರೆ ಒಬ್ಬರನ್ನ ಹೇಳ್ಕೊಂಡು ಈ ಒಂದು ಜೈಲ್ ಪರ್ಸನ್ ಇಂದ ಇದೆಲ್ಲ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಂಡಿದ ತಕ್ಷಣ ಪರಿವರ್ತನೆ ಆಗಲ್ಲ, ಸುಧಾರಣೆ ಆಗಲ್ಲ. ನಾವೇನ್ ನೋಡ್ಬೇಕು ಅಂದ್ರೆ ಇನ್ನೂ ಒಂದು ವಿಶಾಲವಾಗಿ ನೋಡಿ ಜೈಲ್ಗಳನ್ನ ಹೇಗೆ ರಿಹಬಿಲಿಟೇಟಿವ್ ಆಗಿ ಮಾಡಿ ಅದನ್ನು ಕೂಡ ಒಂದು ನಿಜವಾಗ್ಲೂ ಒಂದು ಶಿಸ್ತಾಗೂ ಕೂಡ, ಮತ್ತೆ ಒಂದು ಎಲ್ಲರಿಗೂ ಒಂದು ರೀತಿ ಅದನ್ನ ಎಲ್ಲರಿಗೂ ಒಂದು ಅದನ್ನ ನಿಜವಾಗ್ಲೂ ಒಂದು ಬೇರೆ ಮಾಡಲ್, ಸ್ಕ್ಯಾಂಡಿನೇವಿಯನ್ ಮಾಡೆಲ್ ಆಗಿರ್ಬೋದು, ಈ ಮಾಡೆಲ್ ರಿಹಬಿಲಿಟೇಟಿವ್ ಮಾಡೆಲ್. ನಮ್ಮ ಅಮೆರಿಕದಲ್ಲಿ ಬಹಳ ಒಂದು ಪನಿಷ್ಮೆಂಟ್ ಮಾಡೋದು ಅಂದ್ರೆ ನಿಮ್ಮ ಮಾನವೀಯತೆ ಕಿತ್ತಾಕ್ಬಿಡ್ತಾರೆ, ನಿಮ್ಮನ್ನ ಒಂದು ಸದೆ ಬಡಿಯುತ್ತೆ. ಅದಕ್ಕಿಂತ ಉತ್ತಮ ಮನುಷ್ಯನಾಗೋ ರೀತಿಯಲ್ಲಿ ಅದನ್ನ ಜೈಲ್ ವ್ಯವಸ್ಥೆ ಇರಬೇಕು. ಸೊ ಅದು ಓವರ್ ಮತ್ತೆ ಬಹಳ ಸಿಂಪಲ್ ಸಣ್ಣ ಪುಟ್ಟದ್ ಮಾಡಿರೋರು ಕೂಡ ಇರ್ತಾರೆ.
ಎಲ್ಲಾನು ಒಂದೇ ರೀತಿ ನಾವು ನೋಡಕ್ಕಾಗತ್ತಾ ಅಂತ ಪ್ರಶ್ನೆ ಬರ್ತದೆ. ಅಫ್ಕೋರ್ಸ್ ನಮಗೆ ಅದು ಕೂಡ see the type of crime, ನಾವೆಲ್ಲ ಒಂದು ಟ್ವೀಟ್ ಬರೆದು ನಾವು ಒಳಗೋಗಿರ್ತೇವೆ. ಕೆಲವರು ಸಾಯಿಸಿ, ಕೊಲೆ, ಅತ್ಯಾಚಾರ, ಈ ತರ ಪಾಕ್ಸೋ ಈ ತರ ಮಾಡಿರೋರು ಒಳಗೋಗ್ತಾರೆ. ಸೊ ನಮಗೆ ಈ ಜೈಲ್ ಸಿಸ್ಟಮ್ ಅನ್ನ ಬಹಳ ಪ್ರಪಂಚದಲ್ಲಿ ಹೆಂಗ್ ಮಾಡಿದ್ದಾರೆ, ಉತ್ತಮವಾದ ಜೈಲ್ ಸಿಸ್ಟಮ್ ಏನೇನ್ ಮಾಡ್ಬೋದು, ಒಂದು ಶಿಸ್ತು ಮತ್ತೆ ಒಂದು ಗಟ್ಟಿತನ ಮತ್ತೆ ಒಂದು ರೀತಿ ಈ ಒಂದು ಭ್ರಷ್ಟಾಚಾರ ಮುಕ್ತವಾದ ಹೆಂಗೆ ಒಂದು ಉತ್ತಮವಾದ ಜೈಲ್ ಸಿಸ್ಟಮ್ ನಾವು ತರ್ಬೋದು ಅನ್ನೋದು
ಅಂದ್ರೆ ಸರ್, ಕಾನೂನಾತ್ಮಕವಾಗಿ ಏನ್ ಕೊಡ್ಬೇಕು ಅವ್ರಿಗೆ ಏನ್ ಕೊಡಬಾರ್ದು ಆ ರೀತಿ ಇರಬೇಕು.
ಕಾನೂನಾತ್ಮಕವಾಗೂ ಇರಬೇಕು. ಮತ್ತೆ ನೀವು ರ್ಯಾಂಡಮ್ ಆಗಿ ನೀವು ಹೋಗಬೇಕು. ನಾನು ಜ್ಞಾಪಕ ಇದೆ, ಶುಕ್ರವಾರ ಜೈಲ್ನಲ್ಲಿ ನಮ್ಗೆ ಇದು ಮಾಡೋರು, ಏನ್ ಮಾಡೋರು ಅಂದ್ರೆ ಅವತ್ತು ರೌಂಡ್ಸ್ ಮಾಡೋರು. ಅವತ್ತು ನಮಗೆ ಒಂದು ಸೋಪ್ ಕೊಟ್ಟು ನಾವೆಲ್ಲ ಕ್ಲೀನ್ ಆಗಿ ನಿಂತ್ಕೊಂಡು ಅದೆಲ್ಲ ತೊಳೆದ ಶುಕ್ರವಾರ ಅವತ್ತು ಅಫ್ಕೋರ್ಸ್ ನಾವು ಎಲ್ಲರೂ ಕೂಡ ಅಲ್ಲೇ ಕಾಯ್ತಾ ಇರ್ತಾರೆ. ಬಟ್ ನೀವು ರ್ಯಾಂಡಮ್ ಆಗಿ ಹೋದ್ರೆ ಅಂದ್ರೆ ನೀವು ಶುಕ್ರವಾರ ಬಿಟ್ಟು ಯಾವತ್ತೋ ಒಂದು ಮಂಗಳವಾರ ಬುಧವಾರ ಹೋಗ್ಬಿಟ್ಟು ಅವ್ರು ನೋಡ್ಕೊಂಡು ಅವಾಗ ಅವ್ರು ರೆಡಿ ಆಗಿರ್ಬೇಕು, ಅವ್ರು ಬಂದ್ಬಿಡ್ತಾರೆ ಅನ್ನೋ ಒಂದು ಈ ತರ. ಸೊ ನಮ್ಗೆ ಚೆಕ್ಸ್ ನಾವು ಓವರ್ ಆಲ್ ನಮಗೆ ನೀವು ನಮಗೆ ಮುತುವರ್ಜಿ ತಗೊಂಡು ಕಾಳಜಿಯಿಂದ ಅದನ್ನ ಒಂದ್ ರೀತಿ ಉತ್ತಮಗೊಳಿಸೋ ಮನಸ್ಥಿತಿ ಇರೋದು. ಅದನ್ನ ಅವರು ಅದನ್ನ ತಗೊಂಡು ಹೋಮ್ ಮಿನಿಸ್ಟ್ರಿಯಿಂದ ಉತ್ತಮ, ಅದು ರಾಜ್ಯ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಕೇಂದ್ರ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಆ ರೀತಿ ಮಾಡ್ಬೇಕು ಹೊರತು ನಾವು ಒಂದು ಅವರು ಇನ್ವೆಸ್ಟಿಗೇಷನ್ ಟೀಮ್ ಹಾಕಿದ್ರೆ ನೋಡಿದ್ರೆ ಯಾವುದೋ ಒಂದು ವ್ಯಕ್ತಿ ಯಾರು ಮಾಡಿದ್ದಾರೆ ಇದನ್ನ ನಾವು ಹಂಗ್ ನೋಡಕ್ಕಾಗಲ್ಲ. ಸಿಸ್ಟಮೇ ಹಾಳಾಗ್ಬಿಟ್ಟಿದೆ, ವ್ಯವಸ್ಥೆನೇ ಹಾಳಾಗ್ಬಿಟ್ಟಿದೆ.
ಸಿಸ್ಟಮೇ
ವ್ಯವಸ್ಥೆನೇ ಹಾಳಾಗಿದ್ರೆ ವ್ಯವಸ್ಥೆನ ಪರಿವರ್ತನೆ ಮಾಡ್ಬೇಕು.
ಯಾರೋ ಈಗ ಯಾರೋ ಒಬ್ಬರನ್ನ ಸಸ್ಪೆಂಡ್ ಮಾಡೋದ್ರಿಂದ ಅಥವಾ ಯಾರೋ ಒಬ್ಬರನ್ನ ಟ್ರಾನ್ಸ್ಫರ್ ಮಾಡೋದ್ರಿಂದ ಆಗೋ ಕೆಲಸ.
ಯಾರೋ ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರೆ, ಟ್ರಾನ್ಸ್ಫರ್ ಮಾಡಿದ್ರೆ ಎಲ್ಲಾ ತಪ್ಪುಗಳು ಅವ್ರ ಮೇಲೆ. ಅವ್ರ ತಪ್ಪು ಅನ್ನೋಕ್ಕಿಂತ ಅವರೂ ತಪ್ಪಿರತ್ತೆ. ಈ ವ್ಯವಸ್ಥೆ ಎಷ್ಟೋ ಜನ ಸೇರಿ ಅದನ್ನ ಮಾಡ್ತಿದ್ದ ಹಂಗೆ ಒಂದ್ ರೀತಿ ಇಡೀ ಒಂದು ಆ ವ್ಯವಸ್ಥೆ ಹಂಗೆ ನಡೀತಾ ಇದೆ. ಸೊ ಅದನ್ನ ನೀವು ಕ್ಲೀನ್ ಅಪ್ ಮಾಡಬೇಕು, you clean up the system. ಅಂಥದನ್ನ ನಮ್ದಲ್ಲೂ ಕೂಡ ನಮ್ಮ ಒಂದ್ ರೀತಿ ಏನ್ ನಾವು ಪರಿವರ್ತನೆಯ ಚಳುವಳಿ ಮಾಡ್ತಾ ಇದೀವಿ. 10ನೇ ಪಾಯಿಂಟ್, 10 ಮುಖ್ಯವಾದ ಪಾಯಿಂಟ್, 10ನೇ ಪಾಯಿಂಟ್ ಪೊಲೀಸ್ ಸುಧಾರಣೆ, ಜೈಲು ಸುಧಾರಣೆ, ನ್ಯಾಯಾಂಗ ಸುಧಾರಣೆ ಬಹಳ ಮುಖ್ಯವಾದ ಒಂದು ವಿಚಾರಗಳು. ಈ ತರ ಕೆಲಸಗಳು ನಾವು ಮಾಡ್ತಾ ಬರ್ತೀವಿ. ಈ ತರ ಕೆಲಸಗಳು ಹೋಮ್ ಮಿನಿಸ್ಟರ್ಗಳಿಂದ ತಗೊಂಡು ನಾವು ಅಲ್ಲಿಂದ ನಾವು ಮಾಡ್ತಾ ಬರ್ಬೇಕು ಹೊರತು ಒಂದು ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಒಬ್ಬರು ತಪ್ಪು ಟ್ರಾನ್ಸ್ಫರ್ ಮಾಡಿದ ತಕ್ಷಣ.
ಸರ್, ಇದೇ ಪರಪ್ಪನ ಅಗ್ರಹಾರ ಜೈಲಲ್ಲಿ ಒಬ್ಬರಿಗೆ ಮೊಬೈಲು, ಫೋನು, ಟಿವಿ ಎಲ್ಲ ಕೊಡ್ತಾರೆ, ಇನ್ನೊಬ್ಬರಿಗೆ ದಿಂಬು, ಇದು ಸಾಧ್ಯ ಇಲ್ಲ ಅಂತಾರೆ. ಅಂದ್ರೆ ಒಬ್ರಿಗೊಂದ್ ನ್ಯಾಯ, ದರ್ಶನ್ಗೊಂದ್ ನ್ಯಾಯ, ಮತ್ತೆ ಉಳಿದವ್ರಿಗೆ ರೇಪಿಸ್ಟ್ಗಳಿಗೆ ಒಂದ್ ನ್ಯಾಯ.
ನೀವ್ ಹೇಳೋದು ಒಳ್ಳೆ ಪಾಯಿಂಟ್. ನಮ್ಗೆ ಏನ್ ಮಾಡೋದು ಅಂದ್ರೆ, ನಮ್ಗೆ 10 ದಿನ ಇದ್ದಾಗ 2 ದಿನಕ್ಕೆ ಒಂದ್ಸಲನೋ ಅಥವಾ ಒಂದು ದಿನ ಒಂದೊಂದ್ಸರಿ 3 ದಿನ 2 ಸರಿನೋ ನಮಗೆ ಫೋನ್ ಯೂಸ್ ಮಾಡಕ್ ಚಾನ್ಸ್. ಫೋನ್ ಅಂದ್ರೆ ಯೂಸ್ ಮಾಡಕ್ಕಂದ್ರೆ ಅವ್ರು ಬಂದು ಅಲ್ಲಿ ಸೆಲ್ನಲ್ಲಿ ನಿಂತು ನಾವೆಲ್ಲ ಕ್ಯೂನಲ್ಲಿ ನಿಂತು ಅದಕ್ಕೆ ಒಂದ್ ನಿಮಿಷ ಒಂದ್ 30 ಸೆಕೆಂಡ್ ಡೈಲ್ ಮಾಡಿ ಅವ್ರು ಕೊಡೋದು. ಸೊ 2 ದಿನಕ್ಕೆ ಒಂದ್ಸರಿ ಅಲ್ಲಿ ಫೋನ್ ಸಿಗುತ್ತೆ. ನಿಮ್ಮ ಹತ್ರ ನೀವು ಫೋನ್ ಇಟ್ಕೊಂಡು ನೀವೆಲ್ಲ ರೀತಿ ಇದನ್ನ ವಿಡಿಯೋ ಮಾಡ್ತಾ ಇದ್ದೀರಾ, ಇದು ಒಂದು ನಿಮ್ ಕೈಯಲ್ಲೇ ಸ್ವಾತಂತ್ರ್ಯ ಇದೆ ಅಂದ್ರೆ ಆ ನಿಮ್ಮ ಕೈಯಲ್ಲಿ ಅದನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಅದು ಇಟ್ಸ್ It's breaking of the rules ಅನ್ನೋದು ಎರಡು ಮಾತಿಲ್ಲ. ಸೊ ನಮಗೂ ಕೂಡ ಒಂದು ಶಿಸ್ತು ಮೇಂಟೈನ್ ಮಾಡಬೇಕು. ಅಂಡ್ ಒಂದು ಹೇಗೆ ಜೈಲುಗಳಲ್ಲಿ ಬಹಳ ಸಮಸ್ಯೆಗಳಿದೆ. ನಮಗೇನ್ ಕಾಣುತ್ತೆ ಅಂದ್ರೆ, ಯಾರೋ ಒಬ್ರು ಬಹಳ ಸೀರಿಯಸ್ ಗಂಭೀರವಾದ ಕ್ರೈಮ್ ಮಾಡಿರೋರು, ಯಾರೋ ಒಬ್ರು ಕಿಲ್ಲರ್ ಮಾಡಿದ್ದಾಗ ಅವ್ರು ಮೋಜು ಮಸ್ತು ಮಾಡ್ತಿದ್ದಾಗ ಅದು ಒಂದ್ ರೀತಿ ಮೀಡಿಯಾ ಕಣ್ಣಿಗೆ ಬೀಳುತ್ತೆ. ಬಟ್ ಜೈಲಿನಲ್ಲಿ ಬಹಳ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನ ಯಾರಿಗೆ ಒಂದ್ ರೀತಿ ಈ ವ್ಯವಸ್ಥೆ ಬಲಿಪಶು ಆಗಿರ್ತಾರೆ ಅವ್ರಿಗೆ ಇದರಿಂದ ಒಂದ್ ರೀತಿ ದಬ್ಬಾಳಿಕೆ ಆಗದೆ ನಂಗೆ ಯಾರು ಈ ವ್ಯವಸ್ಥೆಯಲ್ಲಿ ಜಾಸ್ತಿ ಒಂದ್ ರೀತಿ ಹೀನಾಯವಾದ ಕ್ರೈಮ್ ಇದೆ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಂಡು it must be a justice and rehabilitative system.
Sir, ನೀವು ಒಬ್ಬ ನಟರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ, Darshan ಅವರು ದಿಂಬು ಮತ್ತು ಹಾಸಿಗೆ ಬೇಕಂತ ಕೋರ್ಟ್ ಮೊರೆ ಹೋಗ್ತಾರೆ. ಅಂದ್ರೆ ಈ ಕ್ರೈಮ್ ಮಾಡಿರುವಂತವ್ರಿಗೆ ಎಲ್ಲಾನು ಸಿಗ್ತಾ ಇದೆ, ನ್ಯಾಯ ಯಾವ ಕಡೆ ಹೋಗ್ತಾ ಇದೆ ಸರ್? ಕಾನೂನು.
ಮೊದಲನೇದಾಗಿ ಈ ಕ್ರೈಮ್ ಮಾಡಿದ್ದಾರೆ ಅಂತ ನಾವಿನ್ನೂ ಹೇಳಕ್ಕಾಗಲ್ಲ. ಯಾರೇ ಒಂದು ವ್ಯಕ್ತಿ ಅವರು ಕೋರ್ಟ್ ಅಲ್ಲಿ ಸಾಬೀತಾಗೋವರೆಗೂ ಅವರು ಆರೋಪಿ ಹೊರತು ಅವ್ರ ಅಪರಾಧಿ ಅಲ್ಲ. ಬಟ್ ಅದೇನೇ ಇದ್ರು ಅದು ಒಂದು ಮ್ಯಾಟ್ರು. ಇನ್ನೊಂದು ಮ್ಯಾಟ್ರು, ನಾನು ಒರಿಜಿನಲ್ ನಲ್ಲಿ ಅವ್ರು ಫಸ್ಟ್ ಟೈಮ್ ಅವರು ಇದಕ್ಕೆ ಹೋಗಿದ್ದ ಪರಪನಗರ, ಅವ್ರು ಒಂದು ಇದ್ರಲ್ಲಿ ಕೂತು ಚೇರ್ನಲ್ಲಿ ಕೂತು ಅದರಲ್ಲಿ ಒಂದು ಇದೆಲ್ಲ ಇತ್ತು, ಒಂದು ನ್ಯಾಪ್ಕಿನ್ ಎಲ್ಲ ಇತ್ತು, ಟೀ ಕುಡಿದು ಒಂದು ಸಿಗರೆಟ್ ಇತ್ತು, ಒಂದು ಟೇಬಲ್ ಎಲ್ಲ ಇತ್ತು, ಜೈಲಲ್ಲಿ ಇದೆಲ್ಲ ಇತ್ತು. ಹಾಗೆ ಇದು ಒಂದು ನಾನು ಹೇಳ್ತೀನಲ್ಲಿ, ಜೈಲಿನಲ್ಲಿ ನಿಮಗೆ ಒಂದು ಕುರ್ಚಿ ಸಿಕ್ಕದ್ರೆ ಅದೊಂದು ಸಿಂಹಾಸನ ಸಿಗ್ತದೆ. ಯಾಕೆಂದ್ರೆ ನಮಗೆ ಅಲ್ಲಿ ನೆಲದ ಮೇಲೆ ಕೂತು ಗಟ್ಟಿ ನೆಲ, ಅಲ್ಲಿ ಬಹಳ ಅಲ್ಲೇ ಮಲಗೋದು ಅಲ್ಲೇ ಕೂತ್ಕೊಳ್ಳೋದು ಬಹಳ ಗಟ್ಟಿ, ಬಹಳ ಕಷ್ಟ ಆಗುತ್ತೆ. ನಿಮ್ಗೆ ಹಾಸಿಗೆನೂ ಸಿಕ್ತು, ಟಿವಿನೂ ಸಿಕ್ತು, ಎಲ್ಲಾ ರೀತಿ ಕಂಫರ್ಟ್ ಸಿಕ್ತು ಅಂದ್ರೆ ಅದೊಂದು ಹೋಟೆಲ್ ಸ್ಟೈಲೇ ಆಗ್ಬಿಡುತ್ತೆ, ರಿಸಾರ್ಟ್ ಸ್ಟೈಲೇ ಆಗ್ಬಿಡುತ್ತೆ. ಬಟ್ ನಮಗೆ ಅದು ಹೇಗೆ ಅವ್ರು ಮಾಡ್ತಾ ಇದ್ದಾರೆ, ಒಳಗಡೆ ಏನ್ ನಡೀತಾ ಇದೆ, ಒಳಗಡೆ ಕ್ವಾರಂಟೈನ್ ನಾನು ಹೇಳ್ಬೋದು.
ಹೌದು, ಇಲ್ಲಿ ಒಳಗಡೆ.
ಕ್ವಾರಂಟೈನ್ ಅಲ್ಲಿ ಇದರಲ್ಲಿ ನಮಗೆ ಬ್ಯಾರಕ್ಸ್ ಬಹಳ ಕಷ್ಟ. ಅಲ್ಲಿ ಕ್ಲೀನ್ಲೆಸ್ ಇಂದ ಅಲ್ಲಿ ಏನೋ ಸಮಾಧಾನ 50-60 ಜನ ನಾವಿರ್ತೀವಿ, ಟ್ರಾನ್ಸ್ಫರ್ ಆಗ್ತೀವಿ, ಅಲ್ಲಿ ಟಾಯ್ಲೆಟ್ ಎಲ್ಲರೂ ಅಲ್ಲೇ ಬರ್ತಾರೆ, ಕೈ ತೊಳ್ಕೊಳ್ಳೋದು, ಹಲ್ಲು ಉಜ್ಕೊಳ್ಳೋದು, ಟಾಯ್ಲೆಟ್ ಯೂಸ್ ಮಾಡಿ ಎಲ್ಲ ಅಲ್ಲೇ. It's a very hygiene ಬಹಳ ಕಡಿಮೆ. ಅದು ಒಂದು 50-60 ಜನ, ಅದು ಒಂದು ಬಹಳ ಕಷ್ಟ. ಆಮೇಲೆ ಅಲ್ಲಿ ನಾನು ಕ್ವಾರಂಟೈನ್ ಆಗಿರೋದು ಹೇಳ್ಬೋದು ರೂಲ್ಸ್, ಬಟ್ ಒಳಗಡೆ ಏನ್ ನಡೀತಾ ಇದೆ ಅದು ನಾವು ಒಂದು ಉತ್ತಮವಾದ ಒಂದು ಬಹಳ ಒಂದು ಟೀಮ್ಗಳು ನೋಡಿ ಏನಾಗ್ತಾ ಇದೆ, ಏನಿದೆ, ಏನೇ ನಡೀತಾ ಇದೆ ಒಂದು ಪಾರದರ್ಶಕವಾಗಿ ಅದನ್ನ ಕ್ಲೀನ್ ಅಪ್ ಇರಬೇಕು.
ಅಂದ್ರೆ ಈ ಮೇಲ್ನೋಟಕ್ಕೆ ಹೇಗೆ ಅನ್ಸುತ್ತೆ? ಮೇಲ್ನೋಟಕ್ಕೆ ಈಗ Darshan ಕೊಟ್ಟಿಲ್ಲ, ಇವ್ರಿಗೆ ಕೊಟ್ಟಿದ್ದಾರೆ ಅಂದ್ರೆ ಈಗ ಸಾಮಾನ್ಯ ಜನ ಏನ್ ಅನ್ಕೊಳ್ತಾರೆ?
ಮೇಲ್ನೋಟಕ್ಕೆ ಸಮಾಜದಲ್ಲಿ ಹೇಗೆ ಕೆಲವರಿಗೆ ಇನ್ಫ್ಲೂಯೆನ್ಸು, ಕೆಲವರಿಗೆ ರಾಜಕೀಯ ಒಂದು ಬೆಂಬಲ ಇರೋದ್ರಿಂದ, ದುಡ್ಡಿನ ಹಣದ ಬಲ ಇರೋದ್ರಿಂದ, ಅವ್ರಿಗೆ ಎಲ್ಲ ರೀತಿ ಒಂದು ಕನೆಕ್ಷನ್ಸ್ ಇರೋದ್ರಿಂದ ಅವ್ರಿಗೆಲ್ಲ ರೀತಿ ಬೆನಿಫಿಟ್ ಸಿಗುತ್ತೆ. ಬೇರೆಯವರು ಬಡತನ ಇರೋದ್ರಿಂದ ಎಲ್ಲ ರೀತಿ ಅನ್ಯಾಯ ಇರುತ್ತೋ ಜೈಲಲ್ಲೂ ಹಂಗೆ ಇರುತ್ತೆ.
ಅದೇನು ಜೈಲಿನ ವ್ಯವಸ್ಥೆ ಅದು ಯಾವುದೋ ಒಂದು ಬೇರೆ ಗ್ರಹಣದಲ್ಲಿದೆ ಅಂತ, ಅದು ಎಲ್ಲೋ ಒಂದ್ ಕಡೆ ಮೂರ್ನಲ್ಲಿದೆ ಅಲ್ಲ, ಅದು ಇಲ್ಲೇ ಇದೆ. ನಮ್ಮ ಸಮಾಜನೂ ಅದಕ್ಕೆ ಇನ್ಫ್ಲೂಯೆನ್ಸ್ ಆಗತ್ತೆ, ಅಲ್ಲೂ ಕೂಡ ಬೇರೆ ಬೇರೆ ಒಂದು ಇದರಲ್ಲಿ ಇನ್ಫ್ಲೂಯೆನ್ಸ್ ಆಗುತ್ತೆ. ಬಟ್ ನಾನು ಅದನ್ನ ಇನ್ನೂ ಸ್ವಲ್ಪ ಅಲ್ಲಿ ಒಳಗಡೆ ಏನೇನು ನಡೀತಾ ಇದೆ, ಹೆಂಗ್ ನಡೀತಾ ಇದೆ, ಅದು ಏನದು ನಿಜವಾಗ್ಲೂ ಸತ್ಯ ಸತ್ಯತೆಗಳು ತಿಳ್ಕೊಂಡು ನಾನು
ಹೊರಗಡೆ ಸಮಾಜದಲ್ಲಿ ಏನ್ ನಡೀತಾ ಇದೆ ಇದ್ರ ತರನೇ ಅಲ್ಲಿಯೂ ನಡೀತಾ ಇದೆ ಅಷ್ಟೇ ಸರ್.
ಬಹುಶಃ ಹಾಗೆ ನಡೀತಾ ಇದೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಬಟ್ ಹೊರಗಡೆ ಯಾವ ವಿಚಾರದಲ್ಲಿ ಅಂದ್ರೆ ಇನ್ ಟರ್ಮ್ಸ್ ಆಫ್
ದೊಡ್ಡವ್ರಿಗೆ ಒಂದು ನ್ಯಾಯ,
ಆ ವಿಚಾರದಲ್ಲಿ ಯಾರಿಗೆ ಇನ್ಫ್ಲೂಯೆನ್ಸ್, ಪ್ರಭಾವ, ಹಣ, ದುಡ್ಡು, ಈ ರಾಜಕೀಯ ಇರುತ್ತೋ ಅವ್ರಿಗೆಲ್ಲ ರೀತಿ ಒಂದು ಬೆನಿಫಿಟ್
ಅವ್ರು ಏನ್ ಮಾಡೋರು ನಡೆಯುತ್ತೆ, ಬಡವ್ರು ಏನ್ ಮಾಡೋರು ನಡೆಯಲ್ಲ.
ಆ ರೀತಿ ನಡೀತಾ ಇರೋ ಸಾಧ್ಯತೆಗಳು ಖಂಡಿತ ಸಹಜ.